ಎಲ್ಲರಿಗೂ ನಮಸ್ಕಾರ. ಆಲಯ ದರ್ಶನಕ್ಕೆ ಸ್ವಾಗತ. ಇವತ್ತು ನಾವು ಮೈಸೂರು ಜಿಲ್ಲೆನಲ್ಲಿ ಇರೋ ನಂಜನಗೂಡು ತಾಲೂಕ ಹೆಮ್ಮರಗಳ ಹಳ್ಳಿನಲ್ಲಿ ಇರೋ ಶ್ರೀ ಸಂತಾನ ವೇಣುಗೋಪಾಲ ಸ್ವಾಮಿ ಆಲಯಕ್ಕೆ ಹೋಗ್ತಿದ್ದೀವಿ. ಆಲಯ ದರ್ಶನ ಮತ್ತು ಚರಿತ್ರೆ ಬಗ್ಗೆ ತಿಳ್ಕೊಂಬನ. ಇನ್ನು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಹಾಕಿ ಮತ್ತು ಕಾಮೆಂಟ್ ಕೊಡಿ. ಓಂ ನಮೋ ವೆಂಕಟೇಶಾಯ. ಆಲಯ ದರ್ಶನಕ್ಕೆ ಸ್ವಾಗತ. ಇವತ್ತು ನಾವು ನಂಜನಗೂಡು ಟೌನ್, ಕರ್ನಾಟಕ, ಮೈಸೂರದಲ್ಲಿ ಹತ್ರದಲ್ಲಿ ಇರೋ ಶ್ರೀ ಸಂತಾನ ವೇಣುಗೋಪಾಲ ಸ್ವಾಮಿ ಆಲಯಕ್ಕೆ ಬಂದಿದ್ದೀವಿ. ಆಲಯ ದರ್ಶನ ಮತ್ತು ಚರಿತ್ರೆ ಬಗ್ಗೆ ತಿಳ್ಕೊಂಬನ ಬನ್ನಿ. ಆಲಯ ಚರಿತ್ರೆ ಮತ್ತು ವಿಶಿಷ್ಟದ ಬಗ್ಗೆ ಆಲಯ ಅರ್ಚಕರು ಮಧುಸೂದನ ಭಟ್ರವರು ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ.
ಹರೇ ಕೃಷ್ಣ. ಮಂಗಳಂ ವೇಣುಗೋಪಾಲ ಕೃಷ್ಣಾಯ ಪರಮಾತ್ಮನೆ ರಾಧಿಕಾ ರುಕ್ಮಿಣಿ ಭಾಮ ಮನಃಕಾಂತಾಯ ಮಂಗಳಂ. ನಮಸ್ತೆ ಮಂತ್ರರಾಜಾಯ ನಮಸ್ತೆ ಅಷ್ಟಾಕ್ಷರಾತ್ಮನೆ ನಮಸ್ತೆ ಚೇತನಾಧಾರ ಪರಬ್ರಹ್ಮಾಭಿದಾಯಿನೆ. ಆತ್ಮೀಯ ಬಂಧುಗಳೇ, ಇದು ಶ್ರೀ ಕ್ಷೇತ್ರ ಹೆಮ್ಮರಗಾಲ, ಕೌಂಡಿನ್ಯ ಮಹರ್ಷಿಗಳಿಂದ ಪ್ರತಿಷ್ಠಿತವಾದಂತಹ ಪುಣ್ಯಭೂಮಿ. ಬಹಳ ವಿಶೇಷವಾದಂತಹ ಕೃಷ್ಣನ ಸನ್ನಿಧಾನ ಇದು. ಸಂತಾನ ವೇಣುಗೋಪಾಲ ಸ್ವಾಮಿ ಇಲ್ಲಿಯ ಮೂಲದೇವರು. ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಇದು ಸುಮಾರು 1,500 ವರ್ಷಗಳ ಇತಿಹಾಸವುಳ್ಳಂತಹ ಒಂದು ಸನ್ನಿಧಾನ. ಕೌಂಡಿನ್ಯ ಮಹರ್ಷಿಗಳ ತಪಶಕ್ತಿಗೆ ಮೆಚ್ಚಿ ಕೃಷ್ಣದೇವರು ದರ್ಶನ ಕೊಟ್ಟಿದ್ದರಿಂದಾಗಿ ಅದು ಕೌಂಡಿನ್ಯ ಋಷಿಗಳ ಪ್ರತಿಷ್ಠಿತವಾದಂತಹ ಕ್ಷೇತ್ರ ಅಂಥೇಳಿ ಹೆಸರನ್ನು ಪಡ್ಕೊಂಡಿದೆ. ಕೌಂಡಿನ್ಯ ಋಷಿಗಳು ಕೈಂಕರ್ಯ ಮಾಡಿ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದರು. ಸ್ವಾಮಿಯ ಪಾದದಲ್ಲಿ ವಿಶೇಷವಾಗಿ ಸಂತಾನ ಸುದರ್ಶನ ಚಕ್ರ ಇದೆ. ಚಕ್ರದ ಪೀಠದ ಮೇಲೆ ಕೃಷ್ಣನನ್ನು ಪ್ರತಿಷ್ಠಾಪಿಸಿರೋದ್ರಿಂದ ಬೇಗ ನೆಗೆಟಿವ್ ಥಾಟ್ಸಲ್ಲಿ ಪರಿಹಾರವಾಗುತ್ತೆ, ಕೆಟ್ಟದೆಲ್ಲ ಬೇಗ ಪರಿಹಾರವಾಗಿ ಸ್ವಾಮಿ ಅನುಗ್ರಹ ಸಿಗುತ್ತೆ ಅಂಥೇಳಿ ಸಂತಾನ ವೇಣುಗೋಪಾಲ ಅಂಥೇಳಿ ಪ್ರತೀತಿ ಸ್ವಾಮಿಯವರು. ಇಲ್ಲಿ ನರಸಿಂಹದೇವರು ಕೂಡ ಇದ್ದಾರೆ. ಪಾದದಲ್ಲಿ ಸಂತಾನ ಸುದರ್ಶನ ಚಕ್ರ ಇರೋದ್ರಿಂದ ನರಸಿಂಹದೇವರು ಸನ್ನಿಧಿಯಲ್ಲಿ ಸ್ವಯಂ ವ್ಯಕ್ತವಾಗಿ ಮೂಡಿರ್ತಕ್ಕಂತಹ ದೇವರಾದ್ದರಿಂದ ಸುದರ್ಶನ ನಾರಸಿಂಹ ಕ್ಷೇತ್ರ ಅಂತಲೂ ಕೂಡ ಈ ಕ್ಷೇತ್ರಕ್ಕೆ ಒಂದು ಹೆಸರು. ಇಲ್ಲಿ ಕೌಂಡಿನ್ಯ ಋಷಿಗಳ ಕಾಲದಲ್ಲಿ ಅವರು ಕೈಂಕರ್ಯ ಮಾಡೋ ಸಂದರ್ಭದಲ್ಲಿ ಒಬ್ಬ ದುಷ್ಟ ರಾಕ್ಷಸನಿಂದ ಅವರಿಗೆ ಪೂಜಾ ಕೈಂಕರ್ಯಕ್ಕೆ ಬಹಳ ತೊಂದರೆ ಉಂಟಾದಾಗ ಅವರು ಕೃಷ್ಣನಲ್ಲಿ ಪ್ರಾರ್ಥಿಸ್ತಾರೆ. ಅವರ ಪ್ರಾರ್ಥನೆಗೆ ಮೆಚ್ಚಿ ಕೃಷ್ಣದೇವರು ಇಲ್ಲ ಅನುಗ್ರಹ ಮಾಡ್ತೇನೆ ಅಂತ ಹೇಳಿ, ಕೃಷ್ಣಾವತಾರ ಸೌಮ್ಯವಾದ ಅವತಾರ ಅಂತ ಹೇಳಿ ಉಗ್ರ ರೂಪದಲ್ಲಿ ನರಸಿಂಹಾವತಾರದಲ್ಲಿ ಅವರಿಗೆ ದರ್ಶನವನ್ನು ಕೊಟ್ಟು ಆ ರಾಕ್ಷಸನ ಸಂಹಾರ ಮಾಡಿದ್ರಂತೆ. ಹಾಗಾಗಿ ನರಸಿಂಹದೇವರು ಸನ್ನಿಧಿಯಲ್ಲಿ ಸ್ವಯಂ ವ್ಯಕ್ತವಾಗಿ ಆವಿರ್ಭವಿಸಿದರು ಅಂತ ಹೇಳಿ ಗರ್ಭಗೃಹದ ದ್ವಾರದ ತೋರಣದ ಬಾಗಿಲಿನಲ್ಲಿ ಪುಟ್ಟದಾಗಿ ನರಸಿಂಹದೇವರು ಉದ್ಭವ ಆಗಿದ್ದಾರೆ. ಅದಕ್ಕಾಗಿ ನರಸಿಂಹದೇವರಿಗೆ ತೋರಣದಲ್ಲಿ ಮೂಡಿರೋದ್ರಿಂದ ತೋರಣ ನರಸಿಂಹ, ಉದ್ಭವ ನರಸಿಂಹ ಅಂತೇಳಿ ಕೂಡ ಪ್ರತೀತಿ. ಆ ಉದ್ದೇಶಕ್ಕೋಸ್ಕರ ಕ್ಷೇತ್ರದ ನರಸಿಂಹದೇವರ ಅನುಗ್ರಹವೂ ಆಯಿತು ಇಲ್ಲಿ ಅಂಥೇಳಿ. ಹಾಗಾಗಿ ಸುದರ್ಶನ ನರಸಿಂಹ ಕ್ಷೇತ್ರ ಅಂತ ಹೆಸರು ಬರಲಿಕ್ಕೆ ಇದೊಂದು ಕಾರಣವಾಗುತ್ತೆ. ಆ ರಾಕ್ಷಸ ವಧೆಯಾಗಿ ಬಿದ್ದಾಗ ಒಂದು ದೈತ್ಯಾಕಾರವಾದ ಆ ಶರೀರದ ಕಾಲು ಇಲ್ಲಿ ಬಿದ್ದಿದ್ದರಿಂದ ಹೆಮ್ಮರಗಾಲ ಅಂತ ಹೆಸರಾಯಿತು ಅಂತ ಹೇಳಿ, ತಲೆಯ ಭಾಗ ಬಿದ್ದಂತಹ ಜಾಗ ಹೆಡತಲೆ ಅಂಥೇಳಿ ಪಕ್ಕದೂರು, ಅಲ್ಲೂ ಕೂಡ ಸುಂದರವಾದಂಥ ಲಕ್ಷ್ಮೀಕಾಂತ ಸ್ವಾಮಿ ಗುಡಿ ಇದೆ. ಇಲ್ಲಿ ಬಂದಂಥ ಭಕ್ತರು ಅಲ್ಲಿ ಲಕ್ಷ್ಮೀಕಾಂತನ್ನು ಕೂಡ ದರ್ಶನ ಮಾಡ್ಬೋದಾಗಿದೆ. ಹಾಗಾಗಿ ಈ ಊರ ಹೆಸರು ಬರಲಿಕ್ಕೆ ಅದೊಂದು ಕಾರಣ. ಈ ಪ್ರಾಂತ್ಯಕ್ಕೆ ಒಂದು ಹೆಸರು ಬರಲಿಕ್ಕೆ ನರಸಿಂಹದೇವರ ಅವತಾರ ಮತ್ತು ರಾಕ್ಷಸ ವಧೆಯಾಗಿ ಬಿದ್ದಂಥ ಸಂದರ್ಭದಲ್ಲಿ ಹೆಮ್ಮರಗಾಲ, ಹೆಡತಲೆ ಅಂಥೇಳಿ, ಟ್ವಿನ್ಸ್ ವಿಲೇಜ್ ಅಂತೇಳಿ ಒಂದೇ ಕಾಲದಲ್ಲಿ ಆದಂತಹ ಪ್ರಾಂತ್ಯದ ಹೆಸರುಗಳು ಅಂಥೇಳಿ ಕರೆಯಲ್ಪಡಲಾಗುತ್ತೆ. ಕೌಂಡಿನ್ಯ ಋಷಿಗಳು ಸ್ವಾಮಿಯನ್ನು ಕೈಂಕರ್ಯ ಮಾಡಿ ಅವರು ಬೃಂದಾವನಸ್ಥರಾದ ನಂತರ ಪೂಜೆಗಳಿಲ್ಲದೆ ಹೋಗುತ್ತೆ. ಅದೇ ಸಂದರ್ಭದಲ್ಲಿ ಪ್ರಾಂತ್ಯಕ್ಕೆ ಚೋಳರಾಜ ಅಧಿಪತಿಯಾಗಿರ್ತಾನೆ. ಆ ಚೋಳರಾಜನಿಗೆ 11 ಜನ ಹೆಣ್ಣುಮಕ್ಕಳಿದ್ದರು ಅಂತ ಹೇಳಿ ಪುತ್ರ ಸಂತಾನವಿಲ್ಲ ಅಂತ ಮನಸ್ಸಿಗೆ ಬಹಳ ನೊಂದುಕೊಂಡಿದ್ದಾಗ ಸ್ವಾಮಿ ಅವರ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಹೇಳ್ತಾರೆ, ಈ ಥರ ನನ್ನ ಗುಡಿ ಇದೆ, ಬಂದು ಸೇವೆಯನ್ನು ಮಾಡು, ನಿನ್ನ ಅನುಗ್ರಹ ಮಾಡ್ತೇನೆ, ನಿನ್ನ ಅರಮನೆ ಮುಂದೆ ತುಳಸಿ ದಳ ಇರುತ್ತೆ, ಆ ತುಳಸಿ ದಳವನ್ನು ಅನುಸರಿಸ್ಕೊಂಡು ಬಾ, ಯಾವ ಸ್ಥಳದಲ್ಲಿ ನಿನ್ನ ರಥ ನಿಲ್ಲುತ್ತೆ ಅಲ್ಲೇ ನಮ್ಮ ಗುಡಿ ಇದೆ, ನನ್ನ ಸೇವೆಯನ್ನು ಮಾಡಿ ಪೂಜೆಯನ್ನು ಮಾಡಿ, ಈ ಬಾರಿ ನಿನಗೆ ಸಂತಾನ ಕೊಡ್ತೇನೆ ಅಂತೇಳಿ ಹೇಳ್ತಾರೆ. ಅದರಂತೆ ಚೋಳರ ದೊರೆ ಸ್ವಾಮಿಯ ಸನ್ನಿಧಿಗೆ ಬಂದು ಕೃಷ್ಣನನ್ನು ದರ್ಶನ ಮಾಡಿ ಪೂರ್ವಾಭಿಮುಖವಾಗಿ ಚೋಳರ ಶೈಲಿಯಲ್ಲಿ ಮಂದಿರವನ್ನು ಕಟ್ಟಿದ್ದಾರೆ. ಈ ಬಾರಿ ಪುತ್ರ ಸಂತಾನವನ್ನು ಕರುಣಿಸು ಅಂತೇಳಿ ಕೃಷ್ಣನನ್ನು ಪರಿಪರಿಯಾಗಿ ಪ್ರಾರ್ಥನೆ ಪೂಜೆಗಳನ್ನು ಮಾಡಿ ಬೇಡುತ್ತಾರೆ. ಬಹಳ ನಂಬಿರ್ತಾರೆ, ಈ ಬಾರಿ ಕೃಷ್ಣ ನಮಗೆ ಅನುಗ್ರಹ ಮಾಡ್ತಾನೆ, ಪುತ್ರ ಸಂತಾನವೇ ಆಗುತ್ತೆ ಅಂತ ಹೇಳಿ. ಆಗಿಯೂ ಕೂಡ ಮತ್ತೆಯೂ ಹೆಣ್ಣು ಮಗುವೇ ಆಗುತ್ತೆ. ಆಗ ಮಗುವನ್ನು ಕರೆದುಕೊಂಡು ಬಂದು ಕೃಷ್ಣನ ಪಾದದಲ್ಲಿಟ್ಟು ಪ್ರಾರ್ಥನೆ ಮಾಡಿದ್ರಂತೆ, ಇಲ್ಲ ನಿನ್ನ ಸನ್ನಿಧಿ ಇರೋದು ಕೂಡ ನಮಗೆ ಗೊತ್ತಿಲ್ಲ, ನೀನೇ ಬರ ಹೇಳಿ ಮತ್ತೆ ನಮ್ಮ ಕೈ ಬಿಟ್ಟರೆ ನಾವು ಬದುಕೋದಿಲ್ಲ, ಕೃಪೆ ಮಾಡು ಕೃಷ್ಣ ಅಂಥೇಳಿ ಭಕ್ತಿಯಾಗಿ ಪ್ರಾರ್ಥಿಸ್ತಾರೆ. ಅವರ ಭಕ್ತಿಗೆ ಮೆಚ್ಚಿ ಕೃಷ್ಣ ಅವರಿಗೆ ನಿಜರೂಪ ದರ್ಶನವನ್ನು ಕೊಟ್ಟು ಅವರಿಗೆ ಆ ಹೆಣ್ಣು ಮಗುವನ್ನೇ ಗಂಡು ಮಗುವಾಗಿ ಪರಿವರ್ತಿಸಿ ಸೃಷ್ಟಿಯನ್ನೇ ಬದಲಾಯಿಸಿ ಪುತ್ರ ಸಂತಾನವನ್ನು ಕೃಪೆ ಮಾಡಿದ್ರು ಅಂತ ಹೇಳಿ ಈ ಸ್ವಾಮಿಗೆ ಕಾಡಿಸುವೆ ಬೇಡಿಸುವೆ ಕೊನೆಗೆ ಫಲವೀವೆ ಹುಚ್ಚು ಗೋಪಾಲ ಪ್ರಭು ಸ್ವಚ್ಛ ಮಾನಸ ಸೇವ್ಯ ಅಂಥೇಳಿ ಕ್ಷೇತ್ರದ ಸುಪ್ರಭಾತ ಸಾಹಿತ್ಯದಲ್ಲಿ ಬರುತ್ತೆ. ಹಾಗಾಗಿ ಈ ಸ್ವಾಮಿಗೆ ಹೆಣ್ಣನ್ನು ಗಂಡು ಮಾಡಿದ ಹುಚ್ಚು ಗೋಪಾಲ ಅಂತಕ್ಕಂಥ ಒಂದು ಹೆಸರಾಗುತ್ತೆ. ಅಂದಿನಿಂದ ಸ್ವಾಮಿ ಹುಚ್ಚು ಗೋಪಾಲನಾಗಿ ಸಂತಾನ ಗೋಪಾಲನಾಗಿ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಕಾಪಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಈ ಸ್ವಾಮಿ ಸೃಷ್ಟಿಯನ್ನೇ ಬದಲಾಯಿಸಿ ಅವರಿಗೆ ಸಂತಾನ ಕೊಟ್ಟಿದ್ದ ಪರಮಾತ್ಮನಾದ್ರಿಂದ ಭಕ್ತರ ಕಷ್ಟಗಳನ್ನು ಬೇಗ ನೀಗಿಸ್ತಾರೆ ಅಂಥೇಳಿ ಇಲ್ಲೆಲ್ಲ ಸ್ಥಳೀಯ ಒಂದು ಕಥೆಯಲ್ಲಿ ಗಾದೆಗಳಲ್ಲಿ ಬರುತ್ತೆ, ಹುಚ್ಚು ಗೋಪಾಲನ ಬೇಡಿದ್ರೆ ಹೆಚ್ಚೆಚ್ಚು ಕೊಡ್ತಾನೆ ಅಂಥೇಳಿ. ಹಾಗಾಗಿ ಈ ಸ್ವಾಮಿಗೆ ಸಂತಾನ ವೇಣುಗೋಪಾಲ, ಹುಚ್ಚು ಗೋಪಾಲ ಅಂತಕ್ಕಂಥ ಒಂದು ಹೆಸರಾಗುತ್ತೆ. ಹಾಗಾಗಿ ಕ್ಷೇತ್ರಕ್ಕೆ ಸಂತಾನ ಕೋರಿಕೆಗಾಗಿ ಸಾಕಷ್ಟು ಭಕ್ತರು ಬಂದು ಇಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸಿ ಸಂತಾನವನ್ನು ಅನುಗ್ರಹ ಪಡಿತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವರು ಬಹಳ ವಿಶೇಷ. ಸ್ವಾಮಿ ವಿಗ್ರಹವೇ ಬಹಳ ಸುಂದರವಾದಂತಹ ಮೂರ್ತಿ.
ಸಾಲಿಗ್ರಾಮ ಶಿಲೆಯಲ್ಲಿ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾಕಂದರೆ ಸಾಲಿಗ್ರಾಮ ಬಹಳ ಸಾನ್ನಿಧ್ಯ ಇರ್ತಕ್ಕಂತಹ ಶಿಲೆಗಳಲ್ಲಿ ಅಂತಹ ಸಾನ್ನಿಧ್ಯ ಇರ್ತಕ್ಕಂಥ ಶಿಲೆಯಲ್ಲಿ ಕೃಷ್ಣನ ಪ್ರತಿಷ್ಠಾಪಿಸಿದ್ದಾರೆ. ಜೊತೆಗೆ ಕೃಷ್ಣಾವತಾರದ ವಿಶೇಷತೆಗಳನ್ನು ಕೂಡ ಸ್ವಾಮಿಯ ನಾವು ವಿಗ್ರಹದಲ್ಲಿ ಕಾಣಬಹುದು. ಜೊತೆಗೆ ಸ್ವಾಮಿ ಕೃಷ್ಣಾಷ್ಟೋತ್ತರದಲ್ಲಿ ತ್ರಿಭಂಗಿನೇ ನಮಃ ಅಂತಕ್ಕಂಥ ಒಂದು ನಾಮಾವಳಿ ಬರುತ್ತೆ. ಆ ನಾಮಾವಳಿಗೆ ತಕ್ಕಂತೆ ತ್ರಿಭಂಗಿ ಅವತಾರದಲ್ಲಿ ಸ್ವಾಮಿ ನಮಗೆ ದರ್ಶನ ಕೊಡ್ತಾರೆ. ಶಿರಸ್ಸು ಒಂದು ಭಂಗಿಯಲ್ಲಿ ತಲೆಯನ್ನು ಪಕ್ಕಕ್ಕೆ ವಾಲಿಸ್ಕೊಂಡು ನಿಲ್ತಿದ್ದಾರೆ. ಕಣ್ಣನ್ನು ಡ್ಯಾನ್ಸಿಂಗ್ ಸ್ಟೈಲಲ್ಲಿ ನಮ್ಮನ್ನು ಸ್ವಾಮಿ ನಮ್ಮನ್ನು ದರ್ಶನ ಕೊಡ್ತಾರೆ, ನಮ್ಮನ್ನು ನೋಡ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ ಬರುತ್ತೆ. ಜೊತೆ ಕಟಿ ಪ್ರದೇಶ ಸೊಂಟಭಾಗ ಬಳಗಿಸಿ ನಿಂತಿರ್ತಕ್ಕಂಥದ್ದು, ಮತ್ತು ಪಾದ ಎಡಗಡೆ ಪಾದವನ್ನು ಮಧ್ಯಕ್ಕೆ ಇಟ್ಕೊಂಡು ಬಲಭಾಗದ ಪಾದವನ್ನು ಪಕ್ಕಕ್ಕೆ ಇಟ್ಕೊಂಡಿದ್ದಾರೆ. ಹೆಬ್ಬೆರಳನ್ನು ಮಡಚಿ ನಾಲ್ಕು ಬೆರಳನ್ನು ಊರ್ಧ್ವಮುಖವಾಗಿ ಎತ್ಕೊಂಡು ಗೋವರ್ಧನಗಿರಿಯನ್ನು ಎತ್ತಬೇಕಾದ್ರೆ ನಿಂತಹ ಒಂದು ಭಂಗಿಯಲ್ಲಿ ತ್ರಿಭಂಗಿ ಅವತಾರದಲ್ಲಿ ವೇಣುನಾದ ಮಾಡ್ತಾ ನಿಂತಿರ್ತಕ್ಕಂಥದ್ದು. ಸ್ವಾಮಿಯ ಕಿರೀಟದ ಮೇಲ್ಭಾಗದಲ್ಲಿ ಆದಿಶೇಷನು ಕೂಡ ಇದ್ದಾನೆ. ಹಾವಿನ ಹೆಡೆಯ ಕೆಳಗಡೆ ನಾಟ್ಯ ಭಂಗಿಯಲ್ಲಿ ವೇಣುನಾದ ಮಾಡ್ತಾ ಸ್ವಾಮಿಯ ಶಿಲಾಪ್ರಭಾವಳಿಯಲ್ಲಿ ರುಕ್ಮಿಣಿ ಸತ್ಯಭಾಮ ಅಮ್ಮನವರು, ಗೋಪಾಲಕ, ಗೋವುಗಳು, ಕೃಷ್ಣನ ಸ್ನೇಹಿತ ಮಕರಂದ, ಶಂಖಚಕ್ರಾದಿಯಾಗಿ ಕೊನೆಯ ಪೀಠದಲ್ಲಿ ಗರುಡದೇವರು ಕೂಡ ಇದ್ದಾರೆ. ಹಾಗೆ ಬಹಳ ಸುಂದರವಾದಂತಹ ಮೂರ್ತಿ. ಕೃಷ್ಣನನ್ನು ನೋಡೋದೇ ಒಂದು ಆನಂದ. ಸ್ವಾಮಿ ವಿಗ್ರಹವನ್ನು ನೋಡ್ತಾ ಇದ್ದರೆ ಒಂದು ರೋಮಾಂಚನವಾಗ್ತಕ್ಕಂತಹ ಅನುಭವ ಉಂಟಾಗುತ್ತೆ ಅಂತ ವಿಶೇಷವಾದಂಥ ಒಂದು ಸಾನ್ನಿಧ್ಯ. ನಂತರದಲ್ಲಿ ಈ ಕ್ಷೇತ್ರದಲ್ಲಿ ರುಕ್ಮಿಣಿ ಸತ್ಯಭಾಮ ಅಮ್ಮನವರು ಕೂಡ ಇದ್ದಾರೆ. ಯಾವುದೇ ವಿಷ್ಣು ದೇವಾಲಯಕ್ಕೆ ಹೋದರೂ ಮಹಾಲಕ್ಷ್ಮಿ ಅಮ್ಮನವರೊಬ್ಬರೇ ಇರ್ತಾರೆ. ಇಲ್ಲಿ ರುಕ್ಮಿಣಿ ಸತ್ಯಭಾಮ ಒಟ್ಟಿಗೆ ಇರೋದ್ರಿಂದ ಇಲ್ಲಿಯ ಒಂದು ನಂಬಿಕೆ ಅಂದರೆ ವಿಷ್ಣು ಸಹಸ್ರನಾಮದ ಫಲವು ಈ ಸ್ವಾಮಿ ಕ್ಷೇತ್ರದಲ್ಲಿ ಕೃಪೆ ಮಾಡ್ತಾರೆ. ಯಾಕಂದರೆ ವಿಷ್ಣು ಸಹಸ್ರನಾಮ ತಕ್ಕಂತೆ ಚಂದ್ರಾನನಂ ಚತುರ್ಬಾಹುಂ ಶ್ರೀವತ್ಸಾಂಕಿತ ವಕ್ಷಸಂ ರುಕ್ಮಿಣೀ ಸತ್ಯಭಾಮಾಭ್ಯಾಂ ಸಹಿತಂ ಕೃಷ್ಣಮಾಶ್ರಯಂತೆ ವಿಷ್ಣು ಸಹಸ್ರನಾಮ ಸ್ತೋತ್ರಕ್ಕೆ ತಕ್ಕಂತೆ ನಮಗೆ ಇಲ್ಲಿ ಸೇವೆ ಕೊಡೋದ್ರಿಂದ, ಅಮ್ಮನವರೊಟ್ಟಿ ಕೃಷ್ಣನನ್ನು ದರ್ಶನ ಮಾಡೋದ್ರಿಂದ ಕ್ಷೇತ್ರದಲ್ಲಿ ವಿಷ್ಣು ಸಹಸ್ರನಾಮದ ಫಲವು ಸ್ವಾಮಿ ಭಕ್ತರಿಗೆ ಕೃಪೆ ಮಾಡ್ತಾರೆ ಅಂಥೇಳಿ. ನಂತರದಲ್ಲಿ ಮೈಸೂರ ಅರಸರಿಗೂ ಕೂಡ ಇಲ್ಲಿ ಸ್ವಾಮಿ ಅನುಗ್ರಹ ಮಾಡಿದ್ರು ಅಂಥೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅಲಮೇಲಮ್ಮನ ಶಾಪಕ್ಕೆ ಒಳಗಾಗಿ ಸಂತಾನ ಇಲ್ಲದೆ ನೊಂದುಕೊಂಡಿದ್ದಾಗ ಈ ಕ್ಷೇತ್ರಕ್ಕೆ ಬಂದು ಕೃಷ್ಣನಲ್ಲಿ ಬೇಡಿಕೆ ಮಾಡ್ತಾರೆ, ಸೃಷ್ಟಿಯನ್ನೇ ಬದಲಾಯಿಸಿದ ಸ್ವಾಮಿ ನೀವು ನಮಗೂ ಕೂಡ ಸಂತಾನವನ್ನು ಕೃಪೆ ಮಾಡಿ ಅಂಥೇಳಿ. ಅವರ ಶಾಪ ಇಲ್ಲಿ ಪರಿಹಾರವಾಗಿ ಅವರಿಗೆ ಪುತ್ರ ಸಂತಾನವಾಯಿತು. ಹೀಗಾಗಿ ಈ ಸ್ವಾಮಿಯ ಹೆಸರನ್ನೇ ಮಗುವಿಗೆ ನಾಮಕರಣ ಮಾಡಲಾಗುತ್ತೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಈ ಸ್ವಾಮಿಯ ಹರಕೆಯಲ್ಲಿ ಜನಿಸಿದಂತಹ ಮಹಾರಾಜರು. ಅವರ ಕಾಲದಲ್ಲಿ ಮೂಲದೇವರನ್ನೇ ಅರಮನೆಗಿಟ್ಟು ನಾವು ಪೂಜಿಸಬೇಕು ಅಂತೇಳಿ ಕೃಷ್ಣನಲ್ಲಿ ಆ ಒಂದು ಹರಕೆಯನ್ನು ಇಡ್ತಾರೆ. ಆದರೆ ಮೂಲಸ್ಥಾನ ಬಿಟ್ಟು ಬರೋಲ್ಲ ಅಂಥೇಳಿ ಸ್ವಾಮಿಯ ಒಪ್ಪಿಗೆ ಸಿಗೋಲ್ಲ. ಹಾಗಾಗಿ ಮೂಲದೇವರ ಬದಲಾಗಿ ಉತ್ಸವ ದೇವರನ್ನು ಮೈಸೂರು ಅರಮನೆಗೆ ಬಿಜು ಮಾಡಿಸ್ಕೊಂಡು ಇಟ್ಕೊಳ್ತಾರೆ. ಮೈಸೂರ ಅರಮನೆಯ ಪ್ಯಾಲೇಸ್ ಗ್ರೌಂಡಲ್ಲಿ ನಾವು ಕಾಣ್ಬೋದು ಪ್ರಸನ್ನ ಕೃಷ್ಣಸ್ವಾಮಿ ಗುಡಿ ಅಂತ ಏನಿದೆ, ಅಲ್ಲಿರ್ತಕ್ಕಂಥ ಬಹಳ ಸುಂದರವಾದಂಥ ರುಕ್ಮಿಣಿ ಸತ್ಯಭಾಮ ಒಟ್ಟಿಗೆ ಇರ್ತಕ್ಕಂಥ ಉತ್ಸವ ದೇವರು ನಮ್ಮ ಹೆಮ್ಮರಗಾಲದಂತಹ ಕೃಷ್ಣದೇವರು ಇಲ್ಲಿಂದ ಅರಮನೆಗೆ ಹೋದರು ಅಂಥೇಳಿ. ನಂತರದಲ್ಲಿ ಈ ಕ್ಷೇತ್ರದಲ್ಲಿ ಉತ್ಸವಾದಿ ಕೈಂಕರ್ಯಗಳಿಗೆ ತೊಂದರೆ ಆಗಬಾರ್ದು ಅಂತ ಅರಮನೆಯಲ್ಲಿ ಪೂಜೆ ಆಗ್ತಿದ್ದಂತಹ ವರದರಾಜಸ್ವಾಮಿಯನ್ನು ಈ ಕ್ಷೇತ್ರಕ್ಕೆ ಸಾರೋಟ್ನಲ್ಲಿ ಕಳ್ಕೊಂಬಂದು ಸ್ವಾಮಿ ಸನ್ನಿಧಿ ಒಪ್ಪಿಸಿದ್ರು ಅಂತ ಹೇಳಿ. ಹಾಗಾಗಿ ಈ ಕ್ಷೇತ್ರಕ್ಕೂ ಅರಮನೆಗೂ ಒಂದು ವಿಶೇಷವಾದಂಥ ಒಂದು ಬಾಂಧವ್ಯ. ಅರಮನೆಯಲ್ಲಿ ಏನೇ ಕಾರ್ಯಕ್ರಮಗಳಿದ್ದರೂ ಕೂಡ, ದಸರಾ ಆರಂಭ ಆಗಬೇಕಾದ್ರೆ ಏನೇ ವಿಶೇಷತೆಗಳಿದ್ದರೂ ಕೂಡ ಅಲ್ಲಿಂದ ಕ್ಷೇತ್ರಕ್ಕೆ ಒಂದು ಅರಮನೆ ವತಿಯಿಂದ ಫಲತಾಂಬೂಲಗಳನ್ನು ಒಪ್ಪಿಸಿ ಕೃಷ್ಣನಲ್ಲಿ ಒಂದು ಪ್ರಾರ್ಥನೆ ಮಾಡೋದ್ರಿಂದ ಕಾರ್ಯ ನಿರ್ವಿಘ್ನವಾಗಿ ಆಗುತ್ತೆ ಅಂತಕ್ಕಂಥದ್ದು ಈಗಲೂ ಕೂಡ ಒಂದು ನಂಬಿಕೆ. ಹಾಗಾಗಿ ಈಗಲೂ ಕೂಡ ಅರಮನೆ ವತಿಯಿಂದ ವಿಶೇಷ ಇದ್ದ ದಿನಗಳಲ್ಲಿ ಫಲತಾಂಬೂಲಗಳನ್ನು ಈಗಲೂ ಕೂಡ ಒಪ್ಪಿಸ್ತಾರೆ. ಹಾಗಾಗಿ ಮೈಸೂರ ಅರಸರ ದೋಷವೂ ಇಲ್ಲಿ ಪರಿಹಾರವಾಯಿತು ಅಂತಕ್ಕಂಥದ್ದು ಬಹಳ ವಿಶೇಷ. ಜೊತೆಗೆ ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷ ಅಂದರೆ ಭಕ್ತರು ಏನೇ ಪ್ರಾರ್ಥನೆಗಳಿದ್ದರೂ ಕೂಡ ತುಪ್ಪ ಅವಲಕ್ಕಿಯನ್ನು ಕೊಡ್ತಾರೆ. ಅವಲಕ್ಕಿ ಪ್ರಿಯ ಕೃಷ್ಣ ಅಂಥೇಳಿ ಅವಲಕ್ಕಿ ಬೆಲ್ಲ ಸಿಹಿ ಕೃಷ್ಣನಿಗೆ ಒಪ್ಪಿಸುವಂಥದ್ದು, ಸನ್ನಿಧಿಯಲ್ಲೆಲ್ಲ ತುಪ್ಪದ ದೀಪ ಹಚ್ಚೋದು. ಹಾಗಾಗಿ ದೀಪದಲ್ಲೇ ಕೃಷ್ಣನನ್ನು ನೋಡಬೇಕಾಗಿರುವಂಥ ಪದ್ಧತಿ ಇರೋದರಿಂದ ದೀಪಾರಾಧನೆಗೆ ತುಪ್ಪವನ್ನು ಕೊಟ್ಟು ನೈವೇದ್ಯಕ್ಕೆ ಅವಲಕ್ಕಿ ಬೆಲ್ಲವನ್ನು ಕೊಟ್ಟು ಪ್ರಾರ್ಥಿಸೋದ್ರಿಂದ ಸಕಲ ದೋಷಗಳು ಪರಿಹಾರವಾಗಿ ಸ್ವಾಮಿ ಇಷ್ಟಾರ್ಥವನ್ನು ಕೃಪೆ ಮಾಡ್ತಾರೆ ಅಂಥೇಳಿ ಈ ತ್ರಿಭಂಗಿ ಗೋಪಾಲ ಇಷ್ಟಾರ್ಥ ಸಿದ್ಧಿಪಾಲ ಜಗಕ್ಕೆ ಮಂಗಳ ನೀಡುತ್ತ ನಿಂತಿಹ ಕ್ಷೇತ್ರ ಹೆಮ್ಮರಗಾಲ ಅಂಥೇಳಿ ಈ ಕ್ಷೇತ್ರದ ಇತಿಹಾಸದಲ್ಲಿ ಬರುತ್ತೆ. ಹಾಗಾಗಿ ಇದು ನಿತ್ಯ ಮಂಗಳ ಕ್ಷೇತ್ರ ಅಂಥೇಳಿ ಪ್ರತೀತಿ. ಇಕ್ಕಿದ ರಂಗವಲ್ಲಿ ಹಳಿಸುತ್ತ ಬಂದ, ಕಟ್ಟಿದ ಕರುಗಳ ಬಿಚ್ಚುತ್ತ ಬಂದ, ಅಚ್ಯುತ ಗೋವಿಂದ ಆನಂದ ಕಂದ, ಹೆಮ್ಮರಗಾಲದ ಕೃಷ್ಣನನ್ನು ನೋಡುವುದೇ ಬಲು ಚಂದ ಅಂಥೇಳಿ ಈ ಸಾಹಿತ್ಯಕ್ಕೆ ತಕ್ಕಂತೆ ಬಹಳ ಮುದ್ದಾಗಿ ಸುಂದರವಾಗಿ ನಮಗೆ ಸ್ವಾಮಿ ದರ್ಶನ ಕೊಡ್ತಾ ಇರೋದ್ರಿಂದ ಎಲ್ಲ ಆತ್ಮೀಯ ಆಸಕ್ತ ಭಕ್ತರೆಲ್ಲರೂ ಕೂಡ ಬಂದು ಕೃಷ್ಣನನ್ನು ದರ್ಶನ ಮಾಡಿ ಕೃಷ್ಣನನ್ನು ಅನುಗ್ರಹವನ್ನು ಪಡೆದು ಸಂತೋಷವಾಗಿ ಇರಲಿ ಅಂತ ಹೇಳಿ ನಾವು ಈ ಕ್ಷೇತ್ರದ ಮುಖಾಂತರ ಪ್ರಾರ್ಥಿಸ್ತೇವೆ. ಈ ಕ್ಷೇತ್ರದ ಪರಿಚಯವನ್ನು ತಮಗೆ Aalaya Dharshanam ಅಂತಕ್ಕಂಥ ಒಂದು ಇದರಲ್ಲಿ ಯೂಟ್ಯೂಬ್ನಲ್ಲಿ ತೋರಿಸ್ತಾ ಇದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಬಂದು ಈ ದೇವಸ್ಥಾನದ ಪರಿಚಯವನ್ನು ತೋರಿಸ್ಕೊಟ್ಟಂತಹ ನಮ್ಮ ಶ್ರೀಯುತ ಪ್ರಶಾಂತ್ರವರಿಗೆ ನಾವು ಧನ್ಯವಾದವನ್ನು ತಿಳಿಸ್ತಾ, ತನ್ನ ಮುಖಾಂತರ ಎಲ್ಲರಿಗೂ ಕೂಡ ಈ ಕ್ಷೇತ್ರವನ್ನು ಪರಿಚಯಿಸ್ತಕ್ಕಂತಹ ಅವರ ಮನೆ ಮನಸ್ಸು ಸಂತೋಷವಾಗಿರಲಿ. ಕ್ಷೇತ್ರಕ್ಕೆ ಭಕ್ತರು ಬಂದು ದರ್ಶನ ಮಾಡಿ ಎಲ್ಲರ ಮನೆ ಮನಸ್ಸು ಸಂತೋಷವಾಗಿರಲಿ, ಎಲ್ಲರ ಮನೆಯೂ ನಂದಗೋಕುಲವಾಗಲಿ, ಕೃಷ್ಣ ಎಲ್ಲರ ಮನೆ ಮನಸ್ಸಿನಲ್ಲಿ ನೆಲೆಸಲಿ ಅಂತ ಹೇಳ್ತಾ ಈ ಕ್ಷೇತ್ರದ ವಿಚಾರವನ್ನು ನಾನು ಮುಗಿಸ್ತಾ ಇದ್ದೇನೆ. ಹರೇ ಕೃಷ್ಣ, ನಮಸ್ಕಾರ.
ಶ್ರೀ ಸಂತಾನ ವೇಣುಗೋಪಾಲ ಸ್ವಾಮಿ ಆಲಯ ದರ್ಶನೆ ಮತ್ತು ಚರಿತ್ರೆ ಬಗ್ಗೆ ನಮಗೆ ಮಧುಸೂದನ ಭಟ್ರು ತಿಳಿಸಿದರು. ಮತ್ತೊಂದು ಆಲಯ ದರ್ಶನಾರ್ಥ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.